ಮೆಜೆಸ್ಟಿಕ್‌ನಲ್ಲಿ ಬಸ್ ಸಿಗದೆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗಿದೆ. ಹೊಸಕೋಟೆಗೆ ಕಾಲೇಜಿಗೆ ಹೋಗ್ಬೇಕಾಗಿದ್ದ ವಿದ್ಯಾರ್ಥಿಗಳು ಬಸ್ ಇಲ್ಲ, ಕಾಲೇಜ್ ಇದೆ, ವಿದ್ಯಾರ್ಥಿಗಳು ಪರದಾಡಿದ್ದಾರೆ. ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಆಗಿಲ್ಲ, ಆದ್ರೆ ಶಾಲೆ ಕಾಲೇಜಿಗೆ ಹೋಗೋದಕ್ಕೆ ಬಸ್ ಮೇಲೆ ಡಿಪೆಂಡ್ ಆದ ಸ್ಟೂಡೆಂಟ್ಸ್ಗಳು ಪರದಾಡಿದ್ದಾರೆ ಇವತ್ತು.
ಇಂದಿನಿಂದ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಈಗಾಗಲೇ BMTC bus ನಿಲ್ದಾಣದಲ್ಲಿ ಅರ್ಧಕ್ಕರ್ಧ ಬಸ್ಗಳು ಕೂಡ ಮುಷ್ಕರವನ್ನ ಮಾಡಿರುವಂತದ್ದು. ಸದ್ಯಕ್ಕೆ ನಾವು BMTC bus ನಿಲ್ದಾಣದಲ್ಲಿ ನೋಡಬಹುದು ಯಾವ ರೀತಿ ಚಿತ್ರಣ ಇದೆ ಅನ್ನುವಂಥದ್ದನ್ನ. ಪ್ರತಿನಿತ್ಯವೂ ಕೂಡ ಹಾರ್ಟ್ ಆಫ್ the city ಅಂತಲೇ ಹೇಳ್ಬೋದು ಮೆಜೆಸ್ಟಿಕ್ BMTC bus ನಿಲ್ದಾಣದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬಸ್ಗಳು ಇಲ್ಲಿಂದನೇ ಓಡಾಡ್ತವೆ. ಜೊತೆಗೆ ಬೇರೆ ಬೇರೆ ಭಾಗಗಳಿಗೆ ಹೋಗುವಂತವರು, ಜೊತೆಗೆ ಕಚೇರಿಗೆ ಹೋಗುವಂತವರು, ಸ್ಕೂಲು ಕಾಲೇಜಿಗೆ ಹೋಗುವಂತಹ ಅವರು ಕೂಡ BMTC bus ನಿಲ್ದಾಣದಿಂದನೇ ಹೋಗ್ತಾರೆ. ಆದರೆ ಇವತ್ತು ಪ್ರತಿಯೊಬ್ಬರು ಕೂಡ ಬಸ್ಸಿಗೆ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ. ಆದರೆ ಬಸ್ ಸರಿಯಾದಂತಹ ರೀತಿಯಲ್ಲಿ ಅವರಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಒಂದಷ್ಟು ಜನ ಪರದಾಡ್ತಾ ಇದ್ದಾರೆ. ಅರ್ಧಕ್ಕರ್ಧ ಬಸ್ಸುಗಳು ಸಿಗ್ತಾ ಇಲ್ಲ. ಮುಷ್ಕರದಲ್ಲಿ ಒಂದು ಕಡೆ ಸಾರಿಗೆ ನೌಕರರು ಮುಷ್ಕರದಲ್ಲಿ ಭಾಗಿಯಾಗಿರುವಂಥದ್ದು. ಹಾಗಾಗಿ ಈ ಮುಷ್ಕರದ ಎಫೆಕ್ಟು ತುಂಬಾ ಎಫೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದಿರುವಂತಹ ಸಾರಿಗೆ ನೌಕರರು ಏನಿದ್ದಾರೆ, ಕಂಡಕ್ಟರ್ಗಳು ಏನಿದ್ದಾರೆ, ಅವರು ಕಂಡಕ್ಟರ್ಗಳು ಡ್ರೈವರ್ಗಳು ಈಗ ಸದ್ಯಕ್ಕೆ ಡಿಪೋ ಕಡೆಗೆ ಹೋಗ್ತಾ ಇದ್ದಾರೆ. ಆದರೆ ಇನ್ನೂ ಒಂದಷ್ಟು ಜನ ಈಗಾಗಲೇ ಏನು ತಾವು ಬಸ್ಸನ್ನ ಇಳಿಸೋದಿಲ್ಲ ರಸ್ತೆಗೆ ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಅಂದ್ರೆ ಮುಷ್ಕರವನ್ನ ಮಾಡ್ತಾ ಇರುವಂತದ್ದು. ಹಾಗಾಗಿ ಸದ್ಯಕ್ಕೆ ಒಂದಷ್ಟು ಎಫೆಕ್ಟ್ ಆಗಿದೆ. ವಿದ್ಯಾರ್ಥಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ, ಏನ್ ಹೇಳ್ತಾರೆ ಅಂತ ಕೇಳ್ತಾರೆ, ಯಾವ ಕಡೆ ಹೋಗ್ತಿದ್ದಾರೆ ಅಂತ ಹೇಳಿ. ಯಾವ ಕಡೆ ಹೋಗ್ತಾ ಇದ್ದೀರಿ ನೀವು?
ಹೊಸಕೋಟೆ ಮ್ಯಾಮ್.
ಓಕೆ, ಬಸ್ ಸಿಕ್ಕಿಲ್ವಾ?
ಇಲ್ಲ.
ಓಕೆ, ಅಂದ್ರೆ ಇವತ್ತು ಮುಷ್ಕರ ಹಿನ್ನೆಲೆಯಲ್ಲಿ ನಿಮಗೆ ಬಸ್ ಎಫೆಕ್ಟ್ ಆಗಿದೆ.
ಹೌದು.
ಈಗ ದಿನನಿತ್ಯ ಇದರಲ್ಲೇ ಬಸ್ಸಲ್ಲೇ ಓಡಾಡ್ತೀರಾ?
ದಿನನಿತ್ಯ ಇದೇ BMTCಲೇ ಓಡಾಡೋದು.
ಎಷ್ಟೊತ್ತಿಂದ ವೇಟ್ ಮಾಡ್ತಾ ಇದ್ದೀರಿ?
ಆಲೇ 1 hour 1.5 ಅವರಿಂದ ವೆಯ್ಟ್ ಮಾಡ್ತೀವಿ.
ಈಗ ಏನ್ ಮಾಡ್ತೀರಿ?
ಏನು ಮಾಡೋಕ್ಕಾಗಲ್ಲ ಮ್ಯಾಮ್, ಬಸ್ ಬಂದರೆ ಹೋಗ್ತೀವಿ, ಇಲ್ಲ ಮನೆಗೆ ಹೋಗ್ತೀವಿ.
ಓಕೆ, ಅಂದ್ರೆ ರಜೆ ಏನು ಕೊಟ್ಟಿಲ್ಲ
ರಜೆ ಏನು ಘೋಷಣೆ ಮಾಡಿಲ್ಲಲ್ಲ, ಬರೀ ಚಿತ್ರದುರ್ಗ ಬೆಳಗಾವಿಲಿ ಮಾತ್ರ ಶಾಲೆ ರಜೆಗಳು ಅಷ್ಟೇ ಕೊಟ್ಟದ್ದು, ಇನ್ನೆಲ್ಲೂ ರಜೆ ಕೊಟ್ಟಿಲ್ಲ.
ನಿಮ್ಮ ಕಾಲೇಜಿಂದ? ಏನು?
ಕಾಲೇಜಿಂದ ಏನೂ ಕೊಟ್ಟಿಲ್ಲ.
ಓಕೆ
ಕಾಲೇಜಲ್ಲಿ ಫೋನ್ ಮಾಡಿ ಕೇಳಿದ್ದಕ್ಕೆ ಬಸ್ ಸಿಗದೆ ಬನ್ರಪ್ಪ ಅಂತ ಹೇಳೋರು, ಹೋಗ್ತಾ ಇದೀವಿ ಅಷ್ಟೇ.
ಓಕೆ, ಈಗ ಸಮಸ್ಯೆ ಆಗುತ್ತೆ ಅಲ್ವಾ ನಿಮಗೆ?
ಸಮಸ್ಯೆ ಆಗುತ್ತೆ ಅಂದರೆ ಮ್ಯಾಮ್, ಇದು ಮುಷ್ಕರ ಮಾಡಿರೋರ್ಗೆ ಅರ್ಥ ಆಗಬೇಕು, ಮತ್ತು ಕಾಲೇಜವ್ರಿಗೆ ಅರ್ಥ ಆಗಬೇಕು. ಅದು ಬಿಟ್ಬಿಟ್ಟು ನಮಗೆ ಈ ಥರ ಸ್ಟೂಡೆಂಟ್ಸ್ನ ಬನ್ನಿ ಅಂತ ಹೇಳ್ಬಿಟ್ಟು ಈಗ ಬಸ್ಸು ಇಲ್ಲ, ಆ ಕಡೆ ಮನೆಗೆ ಹೋಗೋಕ್ಕಾಗಲ್ಲ, ಈ ಕಡೆನೂ ಬರೋಕ್ಕಾಗಲ್ಲ ಅನ್ನೋ ಮಾಡಿದ್ದಾರೆ. ಅದು ಇವಾಗ ಏನು ಮಾಡ್ಬೇಕು ನೋಡ್ಬೇಕು ಮ್ಯಾಮ್.
ಓಕೆ ಓಕೆ ಸರ್, ಯಾವ ಕಡೆ ಹೋಗ್ಬೇಕಿತ್ತು ನೀವು?
ಮ್ಯಾಮ್ ಸೇಮ್ ಮ್ಯಾಮ್, ಹೊಸಕೋಟೆ ಕಾಲೇಜಲ್ಲಿ ಓದ್ತಿದ್ದೀನಿ.
ಸೇಮ್ ಕಾಲೇಜ್ಗೆ ಹೋಗ್ತಾ ಇದ್ದೀರಿ.
ಹಾಂ ಮ್ಯಾಮ್.
ಇವಾಗ ಎಫೆಕ್ಟ್ ಆಗುತ್ತೆ ಅಲ್ವಾ ಕಾಲೇಜ್ಗೆ ಹೋಗುವಂಥವ್ರಿಗೆ?
ಹ್ಞೂ ಮ್ಯಾಮ್, ಕಷ್ಟ ಆಗುತ್ತೆ. ಅವ್ರು ಅರ್ಥ ಮಾಡ್ಕೋಬೇಕು. ಅವ್ರು BMTC ಅವ್ರು ಮಾಮೂಲಿ ಇವರು ಬಸ್ಸು ಸಂಚಾರಿಕರು ಅವ್ರು ಏನು ಕೇಳ್ತಾರೋ ಅದನ್ಗೆ ಸ್ವಲ್ಪ ಮೀಟಿಂಗ್ ಮಾಡಿ ಏನೋ ಮಾಡಬೇಕಿತ್ತು. ಈ ಸುಮ್ಮನೆ ನಮಗೆ ಮತ್ತೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಹೋಗೋದ್ರಿಗೆಲ್ಲ.
ಈಗ ಬಸ್ಸುಗಳೇ ಇಲ್ವಾ ನಿಮ್ಮ ಹೊಸಕೋಟೆ ಕಡೆಗೆ?
ಬರ್ತಿದ್ದೇವೆ, ಒಂದು ಎರಡು ಬರ್ತಿದ್ದೇವೆ, ಒಂದು ಎರಡು ಬರ್ತಿದ್ದೇವೆ, ಫುಲ್ಲು ಫುಲ್ ರಶ್ ಆಗ್ತಿದ್ದಾವೆ. ನಮಗೆ ಜಾಗನೇ ಇಲ್ಲ ಹೋಗೋದಕ್ಕೆ, ಸ್ಟೂಡೆಂಟ್ಗೆ ಹೋಗೋಕೆ ಜಾಗನೇ ಇಲ್ಲ ಆ ಥರ.
ಇದು Asianet news network ಪ್ರಸ್ತುತಿ.